Hi hello friends, ಎಲ್ಲರಿಗೂ welcome back to Vijju cooks and vlogs. Friends ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ತುಂಬಾ ಟೇಸ್ಟಿಯಾದ ದಾವಣಗೆರೆ ಬೆಣ್ಣೆ ದೋಸೆ, ಅದು ರೇಷನ್ ಅಕ್ಕಿಯಿಂದ ಯಾವ ಥರ ಮಾಡೋದಂತ ತೋರಿಸ್ತೀನಿ. ಪಲ್ಯ, ಚಟ್ನಿ, ದೋಸೆ ಎಲ್ಲ ತೋರಿಸ್ತೀನಿ, ಸ್ಟೆಪ್ ಬೈ ಸ್ಟೆಪ್ ಎಲ್ಲ ತೋರಿಸ್ತೀನಿ. ನೋಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್, ಯಾವ ಥರ ಮಾಡ್ತೀನಿ ದಾವಣಗೆರೆ ಬೆಣ್ಣೆ ದೋಸೆ ಅಂತಂದೇಳಿ. ನೋಡಿ ಫ್ರೆಂಡ್ಸ್, ಈಗ ರೇಷನ್ ಅಕ್ಕಿಯಿಂದ ದಾವಣಗೆರೆ ಬೆಣ್ಣೆ ದೋಸೆ ಯಾವ ಥರ ಮಾಡೋದು, ತುಂಬಾ ಟೇಸ್ಟಿ ಆಕವು. ಸೇಮ್ ದಾವಣಗೆರೆ ಬೆಣ್ಣೆ ದೋಸೆ ಏನಿರೋದಲ್ಲ ಅದೇ ಟೇಸ್ಟ್ ಕೊಡ್ತೈತಿ. ಯಾವ ಥರ ಮಾಡ್ತೀನಿ, ಯಾವ ಥರದ ಅದಾಗ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿ. ಏನು ಜಾಸ್ತಿ ಐಟಮ್ಸ್ ಇಲ್ಲ ಇದಕ್ಕೆ, ಸ್ವಲ್ಪ ಐಟಮ್ಸು. ಒಂದು ಅರ್ಧ ಕೆ ಜಿಯಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಅಂದರೆ ರೇಷನ್ನ ಕೊಡ್ತಾರಲ್ಲ ಅಕ್ಕಿ, ಆ ಅಕ್ಕಿವು ಅವನ್ನ ಅರ್ಧ ಕೆ ಜಿ ತೊಗೊಂಡಿದ್ದೀನಿ, ತೊಳೆದು ಇಟ್ಕೊಂಡಿದ್ದೀನಿ. ಆಮೇಲೆ ಕಡಲೆಬೇಳೆ ತೊಗೊಂಡಿದ್ದೀನಿ, ಒಂದು ಸಣ್ಣ ಬೌಲು, ಇಷ್ಟೇ ಇಷ್ಟು ಒಂದು ನೂರು ಗ್ರಾಮ್ ಇರ್ಬೋದು ಇವು ಕಡಲೆಬೇಳೆ, ಅಷ್ಟು ತೊಗೊಂಡಿದ್ದೀನಿ. ಒಂದು ನೂರು ಗ್ರಾಮ್ನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಒಂದು ಇಪ್ಪತ್ತು ಗ್ರಾಮ್ ಅದಾವನಿಷ್ಟು ಉದ್ದು ಇದು ಏನು ಮೆಂತ್ಯಕಾಳು. ಇದೇ ನಮಗೆ ಮೆಂತ್ಯಕಾಳು ಎಲ್ಲ ಕೆಂಪಗೆ ರೋಸ್ಟಾಗಿ ಕೊಡೋದು ದೋಸೆನ. ಇದನ್ನು ತೊಗೊಂಡಿದ್ದೀನಿ. ಈಗ ಅಕ್ಕಿ ಇಲ್ಲಿ ತೊಳೆದು ಇಟ್ಕೊಂಡಿದ್ದೀನಲ್ಲ, ಇದಕ್ಕೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಮತ್ತು ಮೆಂತ್ಯಕಾಳು ಇವನ್ನಷ್ಟು ಹಾಕಿ ಇನ್ನೊಂದು ಸತಿ ಎಲ್ಲ ತೊಳ್ಕೊಂಡು ಸರಿ ಚೆನ್ನಾಗಿ ವಾಶ್ ಮಾಡಿ ನೆನೆ ಇಡ್ತೀನಿ. ಇವನ್ನೇನಿಲ್ಲ ಅಂದರೆ ಒಂದು ಏಳರಿಂದ ಎಂಟು ತಾಸು ನೆನೆ ಇಡ್ಬೇಕು ಅಕ್ಕಿನ. ಆಮೇಲೆ ನೈಟ್ ಮತ್ತೆ ನಾನು ಇದಕ್ಕೆ ಹಾಕಿ ಮಿಕ್ಸಿ ಮಾಡ್ತೀನಿ ಅಂತ ತೋರಿಸ್ತೀನಿ, ಮಿಕ್ಸಿ ಮಾಡುವಾಗ ತೋರಿಸ್ತೀನಿ. ಈಗ ತೊಳೆದು ನೆನೆ ಇಡೋಣ. ನೋಡಿ, ಎಲ್ಲ ಚೆನ್ನಾಗಿ ವಾಶ್ ಮಾಡಿ ಎಲ್ಲ ನೆನೆ ಹಾಕಿಟ್ಟಿದ್ದೀನಿ. ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಮೆಂತ್ಯಕಾಳನ್ನ ಇವು ಒಂದು ಏಳರಿಂದ ಎಂಟು ತಾಸು ನೆನೀಲಿ. ಆಮೇಲೆ ಇದು ಮಿಕ್ಸಿ ಮಾಡುವಾಗ ಮತ್ತೊಂದು ಏನು ಹಾಕ್ತೀನಿ ಅಂತ ತೋರಿಸ್ತೀನಿ, ಮಿಕ್ಸಿ ಮಾಡುವಾಗ ಒಂದು ತೋರಿಸ್ತೀನಿ. ಈಗ ಸ್ಟೆಪ್ ಬೈ ಸ್ಟೆಪ್ ನಿಮಗೆಲ್ಲ ತೋರಿಸ್ತೀನಿ. ಇವತ್ತು ನೆನೆ ಇಡ್ತಾ ಇದ್ದೀನಿ, ನಾಳೆ ದೋಸೆ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಹೆಂಗೆ ಆಗ್ತಾವಂತ ನೋಡುವಂತ್ರಿ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ತೋರಿಸಿದ್ನೆಲ್ಲ ಅಕ್ಕಿ ನೆನೆ ಹಾಕಿದ್ದು ದೋಸೆಗೆ, ದಾವಣಗೆರೆ ಬೆಣ್ಣೆ ದೋಸೆ ಮಾಡೋದು ಹೇಗೆ ಅಂತ. ಈಗ ಇವಾಗಲೇ ನಾನು ನೆನೆ ಇಟ್ಟು ಈಗಾಗಲೇ ಏಳುವರೆ ಆಗೈತಿ. ಮಧ್ಯಾಹ್ನ ಒಂದು ಗಂಟೆ ನೆನೆ ಇಟ್ಟಿದ್ದೆ, ಈಗ ಸಾಯಂಕಾಲ ಏಳುವರೆ ಆಗೈತಿ. ಈಗ ಮಿಕ್ಸಿ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ನೋಡಿರಿ, ಇದಕ್ಕೆ ಮತ್ತೊಂದು ಏನು ಮಿಕ್ಸ್ ಮಾಡ್ತಂತ ತೋರಿಸಿದ್ನಲ್ಲ, ಅವಲಕ್ಕಿ. ನೋಡಿ, ಈ ಥರ ಮೀಡಿಯಮ್ ಸೈಜ್ ಬರ್ತಾವಲ್ಲ ಅವಲಕ್ಕಿ, ಆ ಅವಲಕ್ಕಿನ ಈಗ ನಾನು ನೀರಲ್ಲಿ ತೊಳೆದು ಇವಕ್ಕೆ ಹಾಕಿ ಮಿಕ್ಸಿ ಮಾಡ್ತೀನಿ. ಒಂದು ಈ ಬೌಲ್ ಸೈಜ್ನಷ್ಟು ಅವಲಕ್ಕಿ ಹಾಕಬೇಕು. ಅವಲಕ್ಕಿ ಹಾಕಿದರೆ ದೋಸೆ ತುಂಬ ಚೆನ್ನಾಗಿ ಬರ್ತಾವೆ. ಬನ್ನಿ ತೋರಿಸ್ತೀನಿ, ಮಿಕ್ಸಿ ಮಾಡೋಣ. ನೋಡಿ, ಈಗ ಕ್ಲೀನಾಗಿ ತೊಳೆದಿದ್ದೀನಿ ಅವಲಕ್ಕಿ, ಅದಕ್ಕೆ ಮಿಕ್ಸ್ ಮಾಡಿ ಹಾಕ್ತೀನಿ. ಈ ಅವಲಕ್ಕಿ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸಿ ಮಾಡೋಣ. ನೋಡಿ, ಎಲ್ಲ ಕಲಸಿದ್ದೀನಿ. ಈಗ ಹಾಕ್ತೀನಿ ಅವಲಕ್ಕಿ ಇದನ್ನು ಅಕ್ಕಿನ ಮಿಕ್ಸಿ.
ಈಗ ಸಣ್ಣಾಗಿ ಮಿಕ್ಸಿ ಮಾಡೋಣ. ನೋಡಿ, ಈ ಥರ ಫುಲ್ ಗ್ರೈಂಡ್ ಆಗ್ಬೇಕು, ಸಣ್ಣ ಆಗ್ಬೇಕು. ಈ ಹದದಾಗಿದ್ರೆ ಸಾಕಿಟ್ಟು ಈಗ ತೆಗ್ಯೋಣ. ನೋಡಿ ಫ್ರೆಂಡ್ಸ್, ಈಗ ಬೆಳಗ್ಗೆ ಏಳುವರೆ ಆಗೈತಿ, ಎಂಟಾಗೈತೆ ಆಗಲೇ. ಈಗ ಹಿಟ್ಟು ತೋರಿಸ್ತೀನಿ ನಿಮಗೆ. ನಿನ್ನೆ ರಾತ್ರಿ ರುಬ್ಬಿಟ್ಟಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತಿ ಹಿಟ್ಟು. ನಿನ್ನೆಲ್ಲ ಮಿಕ್ಸಿ ಮಾಡಿ ರಾತ್ರಿ ಎಲ್ಲ ಕಲಸಿಟ್ಟಿದ್ನಲ್ಲ. ಈಗ ಇದಕ್ಕೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಆಮೇಲೆ ಸ್ವಲ್ಪನ ಸ್ವಲ್ಪ ಸೋಡಾ ಹಾಕ್ತೀನಿ. ಇಷ್ಟು ಸಾಕು ಸೋಡಾ, ಒಂದು ಚಿಟಿಕೆ ಸೋಡಾ. ದೋಸೆ ಕ್ರಿಸ್ಪಿಯಾಗಿ ಮತ್ತು ಕೆಂಪಾಗಿ ಬರೋಕೆ ಸಕ್ಕರೆ ಹಾಕ್ತೀನಿ. ಸಕ್ಕರೆ ಹಾಕೋದು ಇದ್ರ ಟ್ರಿಕ್ ಟ್ರಿಕ್ಸ್ ಇದು. ಸಕ್ಕರೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರ್ತವೆ ದೋಸೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಹಿಟ್ಟು ಅಷ್ಟು ಮೇಲೆ ಇತ್ತಲ್ಲ, ಈ ಒಳಗಡೆ ಹೋದ್ ಕಲಸಿದ ತಕ್ಷಣ ನಾನೇನು ನೀರು ಮಿಕ್ಸ್ ಮಾಡಿಲ್ಲ ಏನಿಲ್ಲ. ನಿನ್ನೆ ರುಬ್ಬುವಾಗ ಮಿಕ್ಸ್ ಮಾಡಿದ್ದೆ ನೀರು, ಇಷ್ಟೇ ಇರಲಿ ಸಾಕು. ತೀರಾ ಏನು ಗಟ್ಟಿನೂ ಬೇಡ, ತೀರಾ ನೀರು ಬೇಡ. ಎಲ್ಲ ಮಿಕ್ಸ್ ಮಾಡಿಟ್ಟಿದ್ದೀನಿ. ಈಗ ಪಲ್ಯ ಮತ್ತು ಚಟ್ನಿ ಮಾಡೋದು ತೋರಿಸ್ತೀನಿ. ನೋಡಿ, ಇಲ್ಲಿ ಒಂದು ಸಣ್ಣ ಕಡಾಯಿ ಇಟ್ಟಿದ್ದೀನಿ, ಇದ್ರಾಗ ನೀರು ಹಾಕಿದ್ದೀನಿ. ನೀರು ಹಾಕಿ ಗ್ಯಾಸ್ ಆನ್ ಮಾಡ್ತಾಯಿದ್ದೀನಿ. ಇದಕ್ಕೆ ಇಲ್ಲಿ ಈಗ ಉಳ್ಳಾಗಡ್ಡಿ ಹೆಚ್ಕೊಂಡಿದ್ದೀನಿ, ಅದೇ ತೋರಿಸ್ತೀನಿ ನೋಡಿ. ಈ ಥರ ಉಳ್ಳಾಗಡ್ಡಿ ಹೆಚ್ಕೊಂಡಿದ್ದೀನಿ ಉದ್ದುದ್ದನು. ಇವನ್ನ ಇದಕ್ಕೆ ಹಾಕ್ತೀನಿ. ಬೆಣ್ಣೆ ದೋಸೆಗೆ ಈ ಥರ ಆಲೂಗಡ್ಡೆ ಪಲ್ಯ ಚೆನ್ನಾಗಿರ್ತೈತಿ. ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ರಿ. ಇದು ಸ್ವಲ್ಪ ನೀರಾಗ ಇದಾಗಲಿ, ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ನೋಡಿ, ಈಗ ಮೆಣಸಿನ್ಕಾಯಿ ಹಾಕ್ತೀನಿ ಇದ್ರೊಳಗೆ. ಅದೇ ಇದ್ರೊಳಗೆ ಮೆಣಸಿನ್ಕಾಯಿನ ಸ್ವಲ್ಪ ಬಾಯ್ಲ್ ಆಗಲಿ, ಸ್ವಲ್ಪ ಒಂದು ಐದು ನಿಮಿಷ ಮುಚ್ಚಿ ಬಿಟ್ಬಿಡೋಣ ಇದನ್ನು. ನೋಡೋಣ ಬನ್ನಿ, ಉಳ್ಳಾಗಡ್ಡಿ ಕುದ್ಸೋಕೆ ಇಟ್ಟಿದ್ನಲ್ಲ, ಅವೆಲ್ಲ ನೀರೆಲ್ಲ ಹೋಗೈತೇನಂತ. ಹಾಂ, ಎಲ್ಲ ಹೋಗಿದೆ. ಗ್ಯಾಸ್ ಆಫ್ ಮಾಡೋಣ. ಈಗ ಇವನ್ನ ಹಸಿಮೆಣ್ಸಿನ್ಕಾಯಿನ ತಗೊಂಬಿಡೋಣ ಇದ್ರ ನಾವು. ಈಗ ನೋಡಿ, ಕಾಯಿ ಚಟ್ನಿ ಮಾಡೋಕೆ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ ತೊಗೊಂಡಿದ್ದೀನಿ, ಹಸಿ ಕೊಬ್ಬರಿ ಹೆಚ್ಕೊಂಡಿದ್ದೀನಿ. ಆಮ್ಯಾಗ ಇದಕ್ಕೆ ಮೇನ್ ದಾವಣಗೆರೆ ಬೆಣ್ಣೆ ದೋಸೆಗೆ ಚಟ್ನಿ ಆ ಥರ ಟೇಸ್ಟ್ ಬರೋಕ್ಕೆ ಕಾರಣನೇ ಏಲಕ್ಕಿ. ಒಂದು ಏಲಕ್ಕಿ ತೊಗೊಂಡಿದ್ದೀನಿ, ಒಂದೇ ಒಂದು ಸಣ್ಣದು ಇದು ಚಕ್ಕೆ ತೊಗೊಂಡಿದ್ದೀನಿ, ಎರಡು ಲವಂಗ ತೊಗೊಂಡಿದ್ದೀನಿ. ಆಮೇಲೆ ಈಗ ಇಲ್ಲಿ ಕುದಿಸ್ಕೊಂಡಿದ್ನೆಲ್ಲ ಬ ಇದ್ರೊಳಗೆ ಉಳ್ಳಾಗಡ್ಡಿ ಸಲ ಇದ್ರ ಜೊತೆ ಹಸಿಮೆಣ್ಸಿನ್ಕಾಯಿನ ಅವನ್ನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದು ಚಟ್ನಿ ಸ್ವಲ್ಪ ಖಾರನೇ ಇರಲಿ, ಅಂದರೆ ಪಲ್ಯ ಸ್ವಲ್ಪ ಸಪ್ಪಗಿರ್ತೈತಲ್ಲ, ಚಟ್ನಿ ಚಟ್ನಿಗೆ ಖಾರ ಇದ್ದರೆ ಟೇಸ್ಟ್ ಕೊಡ್ತೈತಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಸ್ವಲ್ಪ ನೀರು ಹಾಕ್ಕೊಂಡು. ನೋಡಿ, ಚಟ್ನಿ ರೆಡಿ ಆಯಿತು. ಈ ಥರನೇ ಇರಲಿ, ತೀರಾ ಸಣ್ಣನೂ ಬೇಡ ಏನೂ ಬೇಡ. ಈಗ ಕೊಬ್ಬರಿ ಚಟ್ನಿ ರೆಡಿ ಆಯಿತು. ಈಗ ಪಲ್ಯ ಮಾಡೋದು ತೋರಿಸ್ತೀನಿ ನೋಡಿ. ಇಲ್ಲಿ ಉಳ್ಳಾಗಡ್ಡಿನ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ, ಫ್ರೈ ಅನ್ನೋಕ್ಕೇನು ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದಕ್ಕೆ ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ. ಈಗ ಇದಕ್ಕೆ ಇಲ್ಲಿ ಆಲೂಗಡ್ಡೆನ ಕುದಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಆಲೂಗಡ್ಡೆನ ಎಲ್ಲ ಚೆನ್ನಾಗಿ ಕುದಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಆಲೂಗಡ್ಡೆನ ಅದಕ್ಕೆ ಹಾಕ್ತೀನಿ. ಈಗ ನೋಡಿ, ಆಲೂಗಡ್ಡೆ ಹಾಕಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ಹಂಚು ಕಾದಿದೆ, ದೋಸೆ ಹಾಕ್ತೀನಿ. ಈಗ ಎಲ್ಲ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆ ಹಿಟ್ಟನ್ನ ಈಗ ಹಾಕ್ತಾಯಿದ್ದೀನಿ ದೋಸೆನ. ದೋಸೆ ತೀರಾ ದಪ್ಪನಲ್ಲ, ತೀರಾ ತೆಳ್ಳಗಲ್ಲ, ಮೀಡಿಯಮ್ ಇದ್ರಲ್ಲಿ ಹಾಕ್ತಾಯಿದ್ದೀನಿ. ಇಷ್ಟು ಇಷ್ಟಿದ್ರೆ ಸಾಕು ದೋಸೆ. ಈಗ ಇದಕ್ಕೆ ಬೆಣ್ಣೆ ಹಾಕ್ತೀನಿ ಮೇಲೆ. ಸುತ್ತಲೂ ಈ ಥರ ಬೆಣ್ಣೆ ಹಾಕಬೇಕು. ಇದಕ್ಕೆ ಕೆಂಪು ಚಟ್ನಿ ಮಾಡಿ ಇಟ್ಕೊಂಡಿರ್ತಾರೆ, ಕೆಂಪು ಚಟ್ನಿನೂ ಹಾಕಿ ಮಾಡ್ಬೋದು. ಅದಕ್ಕೆ ಮಸಾಲ ಬೆಣ್ಣೆ ದೋಸೆ ಅಂತಾರೆ. ನಮ್ಮ ಮನೇಲಿ ಹಿಂಗೆ ಪ್ಲೇನ್ ಇಷ್ಟಪಡ್ತಾರೆ, ಹಂಗಾಗಿ ನಾನು ಪ್ಲೇನ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಣ್ಣೆ ಹಾಕೋಬೋದು. ಈಗ ಒಂದು ಸ್ವಲ್ಪ ಕೆಂಪಗಾಗಲಿ ದೋಸೆ, ಆಮ್ಯಾಗ ಹೊಳಸಾಕನು. ಈಗ ತೆಗಿತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗೈತಿ ಕೆಂಪಗೆ ದೋಸೆ. ಸೇಮ್ ಹೋಟೆಲ್ನಾಗ ಆಗಿರ್ತಾವಲ್ಲ ಅದೇ ಥರ ಆಗೈತಿ, ತುಂಬ ಚೆನ್ನಾಗೈತಿ. ನಾ ಮಾಡೋ ಅಂಥ ರೆಸಿಪಿಗಳು ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾವ ಥರ ರೆಸಿಪಿ ಕೊಡ್ತಾಯಿದ್ದೀನಿ ಅಂತಂದೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ, ಈಗ ಹೊಳಸಾಕಿದೆ ಆಯಿತು, ದೋಸೆ ರೆಡಿ ಆಯಿತು. ನೋಡಿ, ತುಂಬ ಚೆನ್ನಾಗಿದೆ, ಕ್ರಿಸ್ಪಿಯಾಗಿ ಚೆನ್ನಾಗೈತಿ, ರೆಡ್ಡಾಗಿ. ನೀವು ಮತ್ತೆ ಮೇಲೆ ಇನ್ನೂ ಅದು ದೋಸೆ ಮೇಲೆ ಮತ್ತೆ ಬೆಣ್ಣೆ ಬೇಕಂದ್ರೆ ಹಾಕ್ಕೋಬೋದು. ಈಗ ಇನ್ನೊಂದು ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ.
ನೋಡಿ ಫ್ರೆಂಡ್ಸ್, ದಾವಣಗೆರೆ ಬೆಣ್ಣೆ ದೋಸೆ, ಪಲ್ಯ, ಚಟ್ನಿ ಎಲ್ಲ ರೆಡಿ ಆಯಿತು. ತುಂಬ ಟೇಸ್ಟಿಯಾಗ್ಯಾವ ಅಂತ ನಮ್ಮ ಮನೆಯವ್ರು ಹೇಳಿದರು. ನಾ ಮಾಡಿದಂಥ ದಾವಣಗೆರೆ ಬೆಣ್ಣೆ ದೋಸೆ ರೇಷನ್ ಅಕ್ಕಿಯಲ್ಲಿ ಯಾವ ಥರ ಮಾಡಿದ್ದೀನಿ ಅಂತ ತೋರಿಸಿದೆ ನಿಮಗೆ. ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗವು. ನಾ ಮಾಡಿರೋಂಥದ್ದು ಬೆಣ್ಣೆ ದೋಸೆ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಹಾಕಿನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.